ಬಿಜಾಪುರ ನಗರದಲ್ಲಿ ಬಿಜಾಪುರ ನಗರದಲ್ಲಿ ಇದು ಮೈಕ್ರೋ ಫೈನಾನ್ಸ್ ಒಂದು ಇವರು ಮೈಕ್ರೋ ಫೈನಾನ್ಸ್ ಇವ್ರ ಸಂಘಗಳು ಅದಲ್ಲ.
ಮನೆ ಕೊಡ್ರಿ, ಎರಡು ನಿಮಿಷ ಬರ್ರಿ, ನಾನು
ಇಲ್ಲ, ಇದನ್ನ ಸಮಸ್ಯೆ ಬಹಳ ಸೀರಿಯಸ್ ಅದ, ಬಹಳ ಸೀರಿಯಸ್ ಅದ.
ಆಯ್ತು.
ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಧರ್ಮಸ್ಥಳ ಸಂಘ ಬಂದು ಅನ್ನೋದಕ್ಕೂ ಸರ್ ಪೈಲ.
ಅದೇ ಬಿಜಾಪುರ ನಗರದಲ್ಲಿ ಬಿಜಾಪುರ ನಗರದಲ್ಲಿ ಇದು ಮೈಕ್ರೋ ಫೈನಾನ್ಸ್ ಒಂದು ಇವರು ಅತ್ಯಾಚಾರ ಬಹಳ ಆಗಿದೆ. ಇವರು ಮೈಕ್ರೋ ಫೈನಾನ್ಸ್ ಇವ್ರ ಸಂಘಗಳು ಅದಲ್ಲ.
ಮನೆ ಕೊಡ್ರಿ, ಎರಡು ನಿಮಿಷ ಬರ್ರಿ, ನಾನು ಮೀಟಿಂಗ್ ಉಂಟು, ತಹಸೀಲ್ದಾರ್ ಮೀಟಿಂಗ್.
ಮೀಟಿಂಗ್ ಅದ. ಇಲ್ಲ, ಇದನ್ನ ಸಮಸ್ಯೆ ಬಹಳ ಸೀರಿಯಸ್ ಅದ, ಬಹಳ ಸೀರಿಯಸ್ ಅದ.
ಆಯ್ತು.
ಸ್ವಲ್ಪ ಗಮನ ತಗೋರಿ. ನಿಮ್ಮ ಅವರು
ಯಾರ ಪಕಡ.
ಬೇಕು ಬೇಕೇ ಬೇಕು. ಬಡವರ ರಕ್ತ ಕುಡಿಯುವ ಫೈನಾನ್ಸ್ ಅವ್ರಿಗೆ, ಬಡವರ ರಕ್ತ ಕುಡಿಯೋ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಈ ಗುಂಡಾ ವರ್ತನೆ ಮಾಡುವ ಫೈನಾನ್ಸ್ ಅವ್ರಿಗೆ ಬೇಕೇ ಬೇಕು. ಬಡವರ ರಕ್ತ ಕುಡಿಯೋ ಫೈನಾನ್ಸ್ ಅವ್ರಿಗೆ, ಗುಂಡಾ ವರ್ತನೆ ಮಾಡುವವರು ಫೈನಾನ್ಸ್ ಅವ್ರಿಗೆ.
ಹಾ ನಮಸ್ಕಾರ ಸರ. ನಮಗ ಬಾಳ ತ್ರಾಸ ಐತ್ರಿ. ಎಲ್ಲಾ ಎಸ್ ಗೆ ಎಸ್ ಧರ್ಮಸ್ಥಳ ಸಂಘ ಎಲ್ಲಾ ಮೂರ್ ನಾಲ್ಕ್ ಸಂಘ ಐದಾರು ಸಂಘ ಎಲ್ಲಾ ತಕ್ಕೊಂಡಾರಿ ಹೆಣ್ಮಕ್ಳು. ಎಲ್ಲಾ ತ್ರಾಸಾಗಿ ಸರ್ಗಳು ಬಂದು ನಮಗೆಲ್ಲಾ ಮನ್ಯಾಗ ಕೂತು ತಕ್ಲೀಫ್ ಮಾಡ್ತಾರ್ರಿ. ಅದ್ರ ಸಂಬಂಧ ಎಲ್ಲಾ ಜಾಗಾನು ಮಾರ್ಯಾವ್ರಿ, ಎಲ್ಲಾ ಮಾರ್ಯಾವ್ರಿ, ಮನಿ ಮಾರಿ ಜಾಗ ಮಾರಿ ಎಣ್ಣೆ ತುಂಬಿದ್ರು ನಮಗ್ ಸಾಲ ಹರಿಯೋದ್ ಆಗಲ್ರಿ. ಅವ್ರಂತ್ರ ಬಾಳ ತ್ರಾಸ ಅದ. ಹೆಣ್ಮಕ್ಳು ಎಲ್ಲಾರು ಬಂದು ಒಬ್ಬೊಬ್ರು ಯಾರು ತುಂಬಲಿಕ್ಕ ಅವ್ರಿಗೆ ತ್ರಾಸ್ ಕೊಡ್ಲಾಕತ್ತಾರ ಸರ್. ಅದಕ್ ನಮ್ಗ್ ಬಾಳ ತ್ರಾಸ ಐತ್ ನೋಡ್ರಿ. ನಮಗ್ ಇದು ಸಂಘ ಎಲ್ಲಾ ಮಾಫ್ ಮಾಡ್ರಿ. ನಿಮಗ ದಯವಿಟ್ಟು ನಮಸ್ಕಾರ ಮಾಡ್ತೇನ್ರಿ ಸರ್.
ಇಲ್ಲಿ ಎಷ್ಟು ರೊಕ್ಕ ತಂದಿದ್ರಿ?
ಹಾ
महीना कट्टा बढ़ते हैं।
नाव महीना हमारा पंद्रह हजार ऐसा दस हजार पैसे दस हजार तीस हजार चालीस हजार ऐसा देते हैं।
पैसे कितने लेते
एक ही टाइम नहीं देते उन्होंने।
पचास हजार।
ಅವ್ರು ಒಂದೇ ಸಲ ನಮ್ಗ ಕೊಡಂಗಿಲ್ರಿ ದುಡ್ಡ. ಮೂವತ್ ಸಾವಿರ ಇಪ್ಪತ್ ಸಾವಿರ ಹಿಂಗ ಹಾಕ್ತಾರ್ರಿ ಲೋನ್.
ತಿಂಗಳ ಹೆಂಗ್ ಇರ್ತಾರ ಕಟ್ಟುದು?
ತಿಂಗಳ ವಾರ ಕಟ್ಟುದೈತ್ರಿ ಸರ್.
ಎಷ್ಟು ವಾರ?
ವಾರ ಒಂದೊಂದ್ ಸಂಘನಾಗ ಎರಡ್ ಎರಡ್ ಸಾವಿರ ಅಡಿಸ್ ಸಾವಿರ ನಾಲ್ಕು ಐದ್ ಸಂಘ ಎಸ್ ಗೆ ಎಸ್ ರೀ, ಒಂದ್ ಧರ್ಮಸ್ಥಳ ಸಂಘ ರೀ, ಸೂರ್ಯೋದಯ ಒಂದ್ರಿ, ಎಲ್ ಟಿ ರೀ, ಗ್ರಾಮೀಣ ಕೋಟ ಅದು ಅದಾವ್ರಿ ಸಂಘ.
ಎಷ್ಟ್ ತಿಂಗಳ ತಕೊಂಡಿರಿ? ಏನಂತಾರೆ?
ಅವ್ರ ಏನಿಲ್ರಿ, ತ್ರಾಸ್ ಕೊಡ್ತಾರಿ ಅಷ್ಟೇ ರೀ. ಒಬ್ರು ಯಾರು ನಮಗ ಅವ್ರ ಮನಿಗ್ ಬರ್ತಾರೆ ಎಲ್ಲಾ ಹೆಣ್ಮಕ್ಳು ಕರ್ಕೊಂಡು ಮನಿಗ್ ಬಂದ್ ಕೆಸಿಂದ್ರಿ ಅವ್ರ ಹೆಣ್ಮಕ್ಳಿಗೆ ಅವ್ರಿಗೆ ಹಚ್ಚಿ ಅವ್ರ ಕಡೆ ನಮಗ ಬೇಸದು ಅವ್ರ ಕೈಲಿ ನೀವು ಜ- ನೀವ ತುಂಬ್ರಿ ರೊಕ್ಕ ಅವ್ರ ಇರ್ಲಿಕ್ಕಂದ್ರ ಅಂತ ಹೇಳಿ ಮನ್ಯಾಗ ಕೂತ್ ಬಿಡ್ತಾರಿ. ಹೋಗುದಿಲ್ಲ, ರಾತ್ರಿ ಹತ್ತರ ತನಕ ಕುಂದಿರ್ತಾರಿ, ಹನ್ನೊಂದರ ತನಕನು ಕುಂದಿರ್ತಾರ್ರಿ ಸರ್.
ಹನ್ನೆರಡು ಒಂದಕ್ಕೆ ತುಂಬ್ಕೊಂಡ್ ಹೋಗ್ಯಾರ್ರಿ ಮನೆ ಎಸ್ ಎಸ್ದವ್ರು.
ಅದೇ ಏನ್ ಮಾಡಿದ್ರ ಯಾರು ಸರ್, ಯಾರು ಏನು ಇದು ಮಾಡಿಲ್ಲ.
ಕಂಪ್ಲೀಟ್ ಮಾಡಿದ್ರಿ? ಕಂಪ್ಲೀಟ್ ಮಾಡಿದ್ರಿ?
ಮಾಡಿಲ್ರಿ ಸರ್ ನಾನು.
ಯಾರು ಹಿಂದೆ ಇರ್ಲಿಕ್ಕಂದ್ರ ಮಾಡಿಲ್ರಿ ಸರ್.
ಈಗ ಮಾಡ್ತೇವ್ರಿ ಸರ್, ಈಗ ಮಾಡ್ಬೇಕಾಗೈತ್ರಿ. ನಮ್ಗ್ ಬಾಳ ಅಂದ್ರ ಬಾಳ ತ್ರಾಸ ಆಗೈತ್ರಿ. ಹಾ.
ಇಲ್ಲಿ ಏನ್ ಮಾಡಕ್ ಬಂದಿರಿ, ಏನ್ ಮಾಡ್ತಾ ಇದೀರಿ?
ಈಗ ನಮಗ ಇಲ್ಲಿ ನಾವ್ ಡಿ ಸಿ ಆಫೀಸ್ಗೆ ಬಂದೇವ್ರಿ ಈಗ ಕಂಪ್ಲೇಂಟ್ ಮಾಡಾಕ ಸರ್. ಇಷ್ಟು ಜಮಾದಾರ ಅವ್ರ ಭೇಟಿಗ್ಯಾವ್ರಿ, ಅವ್ರ ಕಡೆ ಬಂದೇವ್ರಿ ಸರ್. ಈಗ ಅವ್ರ ಏನ್ ನ್ಯಾಯ ಕೊಡ್ಸಾರ ಕೊಡಿಸ್ತಾರ್ರಿ ಸರ್ ನಮಗೀಗ.
ಏನ್ರಿ ಬೇಡಿಕೆ ಏನಂದ್ರೆ?
ನಮ್ ಬೇಡಿಕೆ ಈಗ ನ್ಯಾ- ಅದು ಸಂಘ ಎಲ್ಲಾ ಮಾಫ್ ಮಾಡೋದ ಅಂತ ನಾವ್ ಬಂದೇವ್ರಿ ಸರ್ ಈಗ. ಹ್ಮ್ ಅದೆಲ್ಲಾ ಬಂದ್ ಮಾಡಿಬಿಟ್ರೆ ನಮ್ ಬಾಳ ಅದು ಆಗ್ತೈತ್ರಿ.
ಈಗ ಈಗ ನೀವು ನೀವು ಲೋನ್ ತಗೊಂಡ್ರಿ ಅಲ್ಲ, ನಿಮ್ಮ ಅಕೌಂಟ್ ನಾಗ ಹಾಕ್ಯಾರ ಅಥವಾ ಕೈನಾಗ ಕೊಟ್ಟಾರ ದುಡ್ಡು?
ಜಯರಾವಿ ಸಂಗಾಪುರ. ಹಾ.
ಕ್ಯಾಶ್ ಕೊಟ್ಟಾರ?
ನಮ್ಮ ಅಕೌಂಟ್ ಹಾಕ್ಯಾರ್ರಿ. ಸ್ವಲ್ಪ ಒಂದ್ ಒಂದ ಸಂಘನಾಗ ಎರಡ್ ಸಂಘನಾಗ ಕೈಲ ಕೊಟ್ಟಾರ್ರಿ.
नमस्कार। हमें संघा काढ़े सर, अभी अभी तक भरे, अभी जरा एक हफ्ता काम हो नहीं है सर, एक दो दिन छोड़ को भरतूं कर के तो नहीं मैं क्या भी करो, कहाँ भी जाको लेकर को भरो कर कहती हैं भी नहीं। हमारे भगवान लिए हम शासन भरती हैं, ले जाको वो कहाँ ही उन्होंने तुम्हारे भगवान को बाहर बुलाओ माँ, हम वहाँ बुला ले जाते हैं ग्रुप में कर को बोलती हैं हम ना आपको। ये संघा के पैसे के बारे में नहीं है, एक दो दिन लेट कर को भरते हैं सर कहते तो नहीं सुनते। आपको हमारे घर सामने आपको गला गला आवाज करते हैं, लोग जमे जैसा आवाज कर को जाती हैं। सर का नाम क्या है? एक्सेस संघ। सर का नाम क्या है?
कत्ते संघ में?
हम चार संघ में।
नामा क्या क्या संघ?
संघ एस के है, एल I T है, हम्म, धर्मशाला है, आर बी एल है।
कितने पैसे नहीं मतलब?
हमें पचास पचास साठ साठ हजार लिए हैं। अभी आधे आधे फिट नहीं है, जर्जरे बचे हैं। अब जरा तकलीफ है, एक दो दिन टाइम दो का तो नहीं दे रहे।
क्या करते हैं?
नहीं, क्या भी करना तो भरना तुम्हें कहाँ भी जाकर मंगल कहो जी, किसके घर में शिकर बोल जा रहे हैं।
अब वो लोन लेते टाइम उन्होंने रीजन पूछते हैं, कहीं होना तुम्हारा लोन कहीं ले रहे हैं को पूछते हैं।
पूछते हैं का सेंटरिंग काम को ना कर जर कामा ठंडे हैं सर, अब आदमी लगा दे तो हमें भरना तो कर तो हमना वो मालूम नहीं जी, कहाँ भी जाकर लेका को भरो, हमने वो सुनने वाले नहीं कर कहती हैं। जर किसी बड़े लोग जर फोन लगा को ऐसा कर रहे हैं, हमारे घर में आदमी नहीं कर गड़ी में उनका डर दिखा रहे हैं, क्या हम क्या डरने वाले नहीं कर को बोल को गए परसों सर। क्या कहते हैं?
और क्या बोलते हैं?
क्या बोले?
और क्या बोलते हैं जो तुम?
और क्या करते हैं, टॉर्चर करते हैं। भी हम क्या मरना क्या सर, कहाँ भी नहीं रहते, उरुल डाल लेना क्या कर को हमने कन्नड़ भी ज्यादा नहीं आता बोले का तो ಏನಾರೇ ಮಾಡ್ರಿ ಸಾಯರೇ ಏನಾರ ಮಾಡ್ರಿ, ನಮ್ಗೇನ್ ಗೊತ್ತಿಲ್ಲ, ಅದು ರೊಕ್ಕ ತುಂಬೇಕ್ರಿ ಕರ್ बोलते हैं।
मरे पैसे कैसे भरते हैं?
आ तुम्हारा इंश्योरेंस है तो यहाँ कर को बोलते हैं।
कौन
सविता मैडम को।
ಬೇಕು, ಬೇಕೇ ಬೇಕು. ಬಡವರು ರಕ್ತ ಕುಡಿಯುವ ಫೈನಾನ್ಸ್ ಅವ್ರಿಗೆ, ಬಡವರ ರಕ್ತ ಕುಡಿಯೋ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಬೇಕೇ ಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.